Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನವ್ರ ಮನೆಗೆ ಒಂದು ಇಬ್ಬರು ಮೂರು ಜನ ಬಂದಿರ್ತಾರೆ. ಅವ್ರು ಬಂದಾಗ ಮೀನಾ, ಬನ್ನಿ ಬನ್ನಿ, ತಿಂಡಿ ಸಮಯಕ್ಕೆ ಬಂದಿದ್ದೀರಾ, ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾಳೆ. ಇನ್ನೇನು ತಿಂಡಿ ಬಡಿಸ್ಬೇಕು ಅನ್ನೋಷ್ಟೊತ್ತಿಗೆ ಮನೋಜ್ ಬಂದು, ಓಹೋ, ಇಲ್ಲಿ ನಮ್ಗಳಿಗೆ ತಿನ್ನಕ್ಕೆ ಇಲ್ಲ, ಇನ್ಯಾರ್ಯಾರನ್ನೋ ಕರೆದು ತಿಂಡಿ ಕೊಡಬೇಕಾ ಅಂತ ಹೇಳಿ ಕೂಗಾಡೋಕ್ಕೆ ಶುರು ಮಾಡಿದಾಗ ಅವರು ಅವಮಾನದಿಂದ ನಮಗೆ ತಿಂಡಿನೂ ಬೇಡ ಏನೂ ಬೇಡ ಅಂತ ಹೇಳಿ ಮನೆಯಿಂದ ಎದ್ದು ಹೊರಟೋಗ್ಬಿಡ್ತಾರೆ. ಸೂರ್ಯ ಬಂದು ಅವರೆಲ್ಲ ಎಲ್ಲಿ ಅಂತ ಹೇಳಿದಾಗ, ಈ ಮನೋಜು ಅವ್ರನ್ನ ತಿನ್ನೋಕ್ಕೂ ಬಿಡಲಿಲ್ಲ, ಅವಮಾನ ಮಾಡಿ ಕಳಿಸ್ಬಿಟ್ಟ ಅಂದಾಗ ಈ ಕಡೆ ಸೂರ್ಯನಿಗೆ ಕೋಪ ಬರುತ್ತೆ. ಕೋಪ ಬಂದ್ಬಿಟ್ಟು ಸೀದಾ ಅವನನ್ನು ಕರ್ಕೊಂಬಂದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸ್ತಾನೆ. ನಿನಗೆ ತಿಂಡಿ ಬೇಕು ತಾನೇ, ತಿನ್ನು, ಅದೆಷ್ಟು ತಿಂತೀಯ ತಿನ್ನು ಅಂತ ಹೇಳಿ ಒಂದು ತಟ್ಟೆಗೆ ಹಾಕಿ ಅದನ್ನು ತುರ್ಕಕ್ಕೆ ಹೋಗ್ತಾನೆ. ಈ ಕಡೆ ಶೀಲಾ ಅವರು ಅಯ್ಯೋ ಹಾಗೆ ಕೋಪದಿಂದ ಮನೋಜು ಮೇಲೆ ಸೂರ್ಯ ಕೈ ಮಾಡ್ತಾನೆ. ಈ ಕಡೆ ಅಷ್ಟೊತ್ತಿಗೆ ಶೀಲಾ ಅವ್ರ ಮನೆಗೆ ಬಂದು ಈ ಜಗಳ ಎಲ್ಲ ನೋಡಿ, ಅಯ್ಯೋ ನನ್ನ ತಾಯಿ ಇಂಥ ಅನಿಷ್ಟದ ಮನೆಗೆ ಸೇರಿದೆಯಲ್ಲ ಅಂತ ಹೇಳಿ ಇಷ್ಟೊತ್ತಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ಮುಂಚೆನೇ ಅವ್ರ ಮನೇಲಿ ಬೆಂಕಿ ಹತ್ತಿ ಉರಿತಾ ಇರುತ್ತೆ. ಅವರು ತುಪ್ಪ ಸುರಿಯೋ ಕೆಲಸ ಮಾಡ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಏನೇನು ಮನಸ್ತಾಪಗಳು ಬರುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.